ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಾವು ಯೋಚಿಸ್ತೇವೆ ಆಧ್ಯಾತ್ಮ ವಿದ್ಯೆಗಳನ್ನು ಅಥವಾ ಯಾವುದಾದರೂ ನಾವು ತಿಳಿದುಕೊಳ್ಳಬೇಕಾದ್ರೆ certain qualifications we should have ಅಲ್ವಾ? ನಾನು ಒಂದು ದಿನ ನನ್ನ ಗುರುಗಳ ಬಳಿ, ಸ್ವಾಮಿ ಅಮಲಾನಂದರ ಬಳಿ ನಾನು ಯಾವುದಕ್ಕೋಸ್ಕರ ಒಂದು ದಿವಸ ನಾನು ಅವರು ಬ ನನಗೆ ಉಪದೇಶವನ್ನು ನೀಡ್ತಾ ಇದ್ದಂತೆ ಒಬ್ಬ ಮನುಷ್ಯ ತನ್ನ ಚಿಕ್ಕ ಮಗುವನ್ನು ತೆಗೆದುಕೊಂಡು ಬಂದ. ಅವರಿಗೆ ಅವರು ಹೇಳಿದರು, ಸ್ವಾಮಿ ನೀವು ನನ್ನ ಮಗುವನ್ನು ಕೂಡ ನಿಮ್ಮಂತೆ ಮಾಡಿ ಅಂತ. ಆದರೆ ವಸ್ತುಸ್ಥಿತಿ ಹೇಳುವಾಗ ಸ್ವಾಮಿಗಳು ಹೇಳಿದರು, ಈ ವಿದ್ಯೆ ಅಪಾರವಾಗಿ ಕಷ್ಟವಾದುದು. ಈ ವಿದ್ಯೆಯ ಸಮಯದಲ್ಲಿ ನಿನ್ನ ಈ ಜೀವನ ನೀವೇ ಅಂದರೆ ಜೀವ ಹೋಗುವ ಸಂದರ್ಭವೂ ಇರುತ್ತದೆ. ಯಾಕೆಂದ್ರೆ ಆಧ್ಯಾತ್ಮ ವಿದ್ಯೆ ಅತ್ಯಂತ ಕಠಿಣವಾದುದು. ಶಕ್ತಿಪಾತವನ್ನು ನೀಡುವಾಗ ಒಮ್ಮೆ ಹೆಚ್ಚು ಕಮ್ಮಿ ಆದರೂ ಅಥವಾ ಆ ವಿದ್ಯಾರ್ಥಿ ಸಕ್ಷಮವಾಗದಿದ್ದರೆ ನೀವು ಏನು ಯೋಚಿಸ್ತೀವಿ, ಜೀವ ಹೋಗುವ ಸಂದರ್ಭ ಇರ್ತದೆ. ಹಲವು ಸಮಯಗಳಲ್ಲಿ ನಾನು ಗುರುಗಳ ಬಳಿ ಇದ್ದೆ, I am not capable, ನನ್ನನ್ನು ಇಲ್ಲಿಗೆ ಬಿಟ್ಟು ಬಿಡಿ ಅಂತ ಹೇಳಿ. ಆವಾಗ ಗುರುಗಳು ಹೇಳ್ತಿದ್ದರು, you are capable so that you are selected ಎಂದು ಅಲ್ವಾ? ಆ ಕೆಪಾಬಿಲಿಟಿ ಇದ್ದಾಗ ಗುರುಗಳು ನಿಮ್ಮನ್ನು ಕರೆದುಕೊಂಡು ಕಲಿಸುತ್ತಾರೆ ಅಲ್ವಾ? ಈ ರೀತಿ ನಮ್ಗೆ certain capabilities we should have. ಆಗ ಅವರ ತಂದೆ ಹೇಳಿದರು, ಯಾವುದೇ ವಿದ್ಯೆಯಲ್ಲಿಯೂ ಜೀವ ಹೋಗುವ ಸಂದರ್ಭವಿರುತ್ತದೆ ಸ್ವಾಮೀಜಿ, ಯಾವುದು ಪರ್ಮನೆಂಟ್, ನಥಿಂಗ್ is permanent ಅಲ್ವಾ? ಅಥವಾ ನಾನೊಂದು ಡ್ರೈವಿಂಗ್ ಕಲಿಸ್ತೇನೆ, ನಾಳೆ ನನ್ನ ಮಗನಿಗೆ ಡ್ರೈವಿಂಗ್ ಕಲಿಸ್ತೇನೆ, ಅಲ್ಲಿ ಆಕ್ಸಿಡೆಂಟ್ ಆಗಿ ಸಾಯುವ ಸಂದರ್ಭ ಇರುತ್ತದೆ ಅಲ್ವಾ? ಹಾಗೆಂದು ನಮ್ಮ ಮಕ್ಕಳಿಗೆ ನಾವು ಡ್ರೈವಿಂಗ್ ಕಾರ್ ಡ್ರೈವಿಂಗ್ ಮಾಡುವುದನ್ನು ಕಲಿಸದೇ ಇರುತ್ತೇವೆ? ಇಲ್ಲ ಅಲ್ವೇ? ಯಾವುದೇ ಯಾವುದೇ ಸಂದರ್ಭದಲ್ಲಿ ಒಬ್ಬ ತೆಂಗಿನ ಮರವನ್ನು ಏರ್ಲಿಕ್ಕೆ ಕಲಿದರೆ ಅಲ್ಲಿ ಬಿದ್ದು ಬೀಳುವ ಸಂದರ್ಭ ಇರುತ್ತದೆ. ಜೀವ ಯಾವತ್ತೂ ನಾವು ಏನ್ ಹೇಳ್ತೇವೆ, ನಮ್ಮ ಕೈಯಲ್ಲಿ ಇರುವುದಿಲ್ಲ. ಆದ್ದರಿಂದ ಆಧ್ಯಾತ್ಮ ವಿದ್ಯೆಗೆ ಅಲ್ಲಿ ಜೀವ ಹೋಗುವ ಸಂದರ್ಭವಿರುತ್ತದೆ ಎಂದೇಳಿ ನಿಲ್ಲಿಸಲಾಗುವುದಿಲ್ಲ. ಆ ಮಾತಿಗೆ ಗುರುಗಳು ಆತನಿಗೆ ಶಿಷ್ಯತ್ವವನ್ನು ಕೊಟ್ಟರು. ಇದೇ ರೀತಿ ಹಲವು ರೀತಿಯ ನಾವು ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರ್ತವೆ. ಕೆಲವೊಮ್ಮೆ ನಾವು ಹೇಳ್ತೇವೆ, ಕೆಲವು ದೇವಾಲಯಗಳಿಗೆ ಕೆಲವರು ನೀವು ಹೋಗಬೇಡಿ ಎಂದು ಹೇಳ್ತಾರೆ. ಯಾಕೆಂದರೆ ಅಲ್ಲಿ ಆ ಭಕ್ತಿಯ ಮೇಲಿನ ಮಮತೆ ಹೊರತು ಆ ಒಂದು ರೀತಿಯ ನಿಷೇಧ ಅಥವಾ ಅಸ್ಪೃಶ್ಯತೆ ಅಲ್ಲಿ ಇರುವುದಿಲ್ಲ. ಯಾಕೆಂದರೆ ಅಲ್ಲಿರುವ ಹೊರ ಹೊಮ್ಮುವ ತೇಜಸ್ಸನ್ನು ಆ ವ್ಯಕ್ತಿಯು ಸ್ವೀಕರಿಸುವ ಸ್ಥಿತಿಯಲ್ಲಿ ಇರುವುದಿಲ್ಲ.
ಆದ್ದರಿಂದ what we thought sometimes, ಒಬ್ಬ ವ್ಯಕ್ತಿಗೆ ಒಂದು ಬ- ಬಟ್ಟಲು ಊಟ ಕೊಡುವ ಬದಲು ಒಂದು ರಾಶಿ ಊಟವನ್ನು ಕೊಟ್ಟರೆ ಅದು ಆತನ ಸಾವಿಗೆ ಕಾರಣವಾಗ್ತದೆ. What you require ಅದನ್ನು ತೆಗೆದುಕೊಳ್ಳುವ ಶಕ್ತಿ ಅಥವಾ ಪ್ರಿಲಿಮಿನರಿ ಅಥವಾ ಬೇಸಿಕ್ಸ್ ಅನ್ನು ನೀವು ತೆಗೆದುಕೊಂಡರೆ ನೀವು ಎಲ್ಲಿ ಬೇಕಾದ್ರೂ ಹೋಗಿ ಅದು ನಿಮಗೆ ಅಡಚಣೆ ಉಂಟು ಮಾಡುವುದಿಲ್ಲ. ಆದ್ದರಿಂದ ಕೆಲವು ದೇವಸ್ಥಾನಗಳಲ್ಲಿ ಸ್ತ್ರೀಯರಿಗೆ ಪ್ರವೇಶ ಇರುವುದಿಲ್ಲ, ಅಲ್ಲಿ ನಿಷಿದ್ಧವೆಂಬುದೇನೂ ಅಲ್ಲ. ಯಾವಾಗ ನಿಮ್ಮ ಮನೆಯ ಗಂಡಸು ಬಂದು ಆ ಪ್ರಸಾದವನ್ನು ತೆಗೆದುಕೊಂಡು ನಿಮ್ಮಲ್ಲಿ ನೀಡಿದರೆ ಅಷ್ಟು ಸಾಕಾಗ್ತದೆ. ಅಲ್ಲಿ ಹೋಗಿ ಬರುವ ಒಂದು ಏನ್ ಹೇಳ್ತೀವಿ ಒಂದು ಪರಿಶ್ರಮ ನಿಮ್ಗೆ ಇರುವುದಿಲ್ಲ. ಅಥವಾ ಕೆಲವೊಮ್ಮೆ ಕಡೆಗಳಲ್ಲಿ ಒಂದು ಗೆರೆಯನ್ನು ಎಳೆಯಲಾಗ್ತದೆ ಯಾವುದೇ ಕೆ- ಕಾರಣಕ್ಕೆ. ಈವನ್ ಲಕ್ಷ್ಮಣ ಮ- ತನ್ನ ಅತ್ತಿಗೆಗೆ ಗೆರೆಯನ್ನು ಎಳೆದ, ಅದನ್ನು ಲಕ್ಷ್ಮಣ ರೇಖೆ, ಇದನ್ನು ನೀನು ದಾಟುವಂತಿಲ್ಲ. ಮನೆಯಲ್ಲಿ ನಾವು ಕೆಲವೊಬ್ಬರಿಗೆ ಹೇಳ್ತೇವೆ, ನೀ ಈ ಗೆರೆಯನ್ನು ನೀನು ದಾಟಬಾರದು. ಮದುವೆ ಆದ ನಂತರ ನೀನು ಯಾವ- ಯಾವುದೇ ಹುಡುಗನೊಡನೆ ಸಂಬಂಧ ಪಡು, ಆ ತಂದೆ ಹೇಳುವುದಿಲ್ಲ. ಆದ್ರೆ ಮದುವೆ ಆಗುವವರೆಗೆ ನೀನು ನನ್ನ ಕೈಯಲ್ಲಿದ್ದೆ, ನಾನು ಹೇಳಿದಂತೆ ಕೇಳ್ಬೇಕು. ನಾಳೆ ಮದುವೆ ಆದ ನಂತರ ನಿನ್ನ ಗಂಡ ಏನು ಹೇಳ್ತಾನೆ ನೀನು ಅದನ್ನು ಕೇಳುವ ನಿನ್ನ ವಿಷಯದಾಗೆ ನೀವು ಮಾ- ಮಾಡಿಕೊಳ್ಳಿ. ಅಲ್ಲಿಯವರೆಗೆ ನಿನ್ನನ್ನು ಸಂರಕ್ಷಿಸುವುದು ತಂದೆ ಆದ ನನ್ನ ಕರ್ತವ್ಯ. ನನ್ನದೇ ಆದ ಕೆಲವು ಲಿಮಿಟ್ಸ್ಗಳಿವೆ, ಕೆಲವು ನಿಷೇಧಗಳಿವೆ, ಕೆಲವು ಗೆರೆಗಳಿವೆ. ನಾನು ನೋಡಿದ್ದೇನೆ ಕೆಲವೊಮ್ಮೆ ನಾನು ಒಬ್ಬ ಒಬ್ಬ ಶೂದ್ರ ವ್ಯಕ್ತಿಗೆ ನನ್ನ ಗುರುಗಳಿಂದ ನಾನು ಒಮ್ಮೆ ಅವನಿಂದ ಶಕ್ತಿಯನ್ನು ಮರೆಸಿ ಅವರಲ್ಲಿ ಒಂದು ರೀತಿಯ ಏನಾಗಲಿ ಬೆಳವಣಿಗೆ ಬರಲಿ, ಯಾಕೆ ಇದಾಗುದಿಲ್ಲ. ಆ ವ್ಯಕ್ತಿ ಕೆಲವು ವರ್ಷಗಳ ಹಿಂದೆ ತನ್ನ ಜೀವವನ್ನು ತೆಗೆದು ಆಗುದಿಲ್ಲ. You cannot sustain the way is to go in the same level. ಅದನ್ನು ತೆಗೆದುಕೊಳ್ಳುವ ಶಕ್ತಿ ಇದ್ದರೆ ಯಾರಿಗೂ ಗುರುಗಳಿಗೆ ಯಾರ ಮೇಲೂ ಮತ್ಸರವಿಲ್ಲ. ಆದರೆ ತೆಗೆದುಕೊಳ್ಳುವ ಶಕ್ತಿ ನಿಮ್ಮಲ್ಲಿ ಹುಟ್ಟಿನಿಂದ ಜನ್ಮದಾರಭ್ಯ ನಿಮ್ಮಲ್ಲಿ ಇರುವುದಿಲ್ಲ. ಇದನ್ನು ನಿಮ್ಮ ಏನ್ ಹೇಳ್ತೀರಿ, ನಿಮ್ಮ ಕೆಪಾಬಿಲಿಟಿಯನ್ನು ನೀವು should understand ಅಲ್ವಾ? ಆದ್ದರಿಂದ ಈಗಿರುವ ಏನಾಗ್ತಿದೆ ಇದನ್ನು ವರ್ಣಸಂಕರ, ಇದನ್ನೇ ಲಾರ್ಡ್ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಇಲ್ಲಿ ಬಂದವರೆಲ್ಲ ಸಾಯಲಿಕ್ಕೆ ಹುಟ್ಟಿದವರು, ಇವರು ಸತ್ತೇ ಹೋಗಿದ್ದಾರೆ. ಇನ್ ಜಸ್ಟ್ ಬಾಣಗಳನ್ನು ಬಿಡುವುದಷ್ಟೇ ಒಂದು ಇದಿಷ್ಟೇ, it is just. ಯಾಕೆಂದ್ರೆ ಇದೆಲ್ಲ ಇದು ಎಂಡಿಂಗ್, ಇದು ಕೊನೆಗಾಲಕ್ಕೆ ಈ ಯುದ್ಧ ಧರ್ಮಕ್ಷೇತ್ರ ಕುರುಕ್ಷೇತ್ರ. ಈ ಕುರುಕ್ಷೇತ್ರ ಎಂಬುದು ಈಗ ಧರ್ಮಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಇದು ಧರ್ಮವನ್ನು ಏರ್ಪಡಿಸಲು ಒಂದು ಊರ ಬೇಕಾದ ಜ ಆ, ಒಂದು ಧ್ವಜವಾಗಿ ಊರಲ್ಲಿ ಮಾತ್ರ ಇದು ಇಟ್ಟಿದೆ, ಇನ್ನೇನಿಲ್ಲ. ಆ ಅರ್ಜುನ ಇದು ವರ್ಣಸಂಕರ ಇದಕ್ಕೆ ಕಾರಣ ಅಂತ ಹೇಳ್ತಾನೆ. ಯಾರು ಅರ್ಹರಲ್ಲರೋ ಅವರು ಈ ವಿದ್ಯೆಯನ್ನು ಗಳಿಸಿಕೊಂಡಿದ್ದಾರೆ, ಶಕ್ತಿಯನ್ನು ಗಳಿಸಿಕೊಂಡಿದ್ದಾರೆ, ಯಾವುದು ಪ್ರಯೋಜನಕ್ಕಾಗಿ ಉಪಯೋಗಿಸುವುದಿಲ್ಲ. ಯಾರನ್ನು ಅರಿಯಲು, ಯಾರನ್ನು ಕೊನೆಗಾಣಿಸಲು ಈ ವಿದ್ಯೆಯನ್ನು, ಯಾಕೆಂದ್ರೆ ವಿನಾಶಕ್ಕಾಗಿ ಉಪಯೋಗಿಸಲ್ಪಟ್ಟಿರುವಾಗ you can't do anything or I have to stand witness ಅಷ್ಟೇ. ನಾನಿಲ್ಲಿ ಸಾಕ್ಷಿಯಾಗಷ್ಟೇ ನಿಲ್ಲಬೇಕಾಗ್ತದೆ. ಈಗ ನಾನು ಬಂದಿರುವುದು ನಿಮ್ಗೆ ನಾನು ಇದನ್ನೆಲ್ಲ ತಿಳಿಸಪಡಿಸುವುದು, ನೀವು ಮಾಡುತ್ತಿರುವ ತಪ್ಪುಗಳನ್ನು ಒಪ್ಪಿಕೊಳ್ಳಿ, ಎಷ್ಟು ಲಿಮಿಟೇಷನ್ ಇದೆಯೋ ಅದನ್ನು ನೀವು ತಿಳಿದುಕೊಳ್ಳಿ. ಹಣ ಅಥವಾ ಯಾವುದೇ luxury doesn't give you happiness.
ಅಥವಾ ಅದು ನಿಮ್ಮನ್ನು ಸೇವ್ ಕೂಡ ಮಾಡುವುದಿಲ್ಲ. ನೀವು ಏನು ಯೋಚಿಸ್ತೀರಿ, ಒಬ್ಬ ಯೋಗಿ ಮಾಡುವ ತಪಸ್ಸು ಅಷ್ಟು ಸುಲಭವಾಗಿ ಕಾಣ್ತದೆ, ಅದು ಅಷ್ಟು ಸುಲಭವಾಗಿ ಇರುವುದಿಲ್ಲ. ಆದ್ರೆ ಆತನಿಗೆ ಮಾತ್ರ ಅದು ಎಂಜಾಯ್ಮೆಂಟ್. ಒಬ್ಬ ಯೋಗಿ, ಒಬ್ಬ ಸಾಧು ಆ ಕೆಲಸವನ್ನು, ಆ ತಪಸ್ಸನ್ನು, ತಪಸ್ಸು is enjoyment for us. ಯಾಕೆಂದ್ರೆ ಅಷ್ಟರಲ್ಲಿ ಆನಂದ, ಆ ಸಹಜ ಆನಂದದಲ್ಲಿ ಉತ್ಪನ್ನ ಆಗುವ ವಿಷಯಗಳನ್ನು ನಿಮಗೆ ತಿಳಿಸಬಡಿಸಲು ನಮಗೆ ಯಾವತ್ತೂ ನಮಗೆ ಕೊರತೆ ಅನಿಸುವುದಿಲ್ಲ. ಆದರೆ ಇದನ್ನು ತಿಳಿದುಕೊಂಡು ನಿಮ್ಮ ಲಿಮಿಟೇಷನ್ ತೆಗೆದು ಅರ್ಥ ಮಾಡಿಕೊಳ್ಳಿ. ಒಂದು ಏನು ಹೇಳುತ್ತೇವೆ, ಒಂದು ಇರುವೆಯು ಆನೆಯೊಂದರಿಗೆ ಹೋರಾಡಲು ಶುರು ಮಾಡಿದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಅಥವಾ ಒಂದು ನಾಯಿ ಬೊಗಳಿದರೆ ಆನೆ ಅಂತ ತನ್ನ ಮಾರ್ಗವನ್ನು ಬಿಟ್ಟು ಕೊಡುವುದಿಲ್ಲ. ಸೊ ನಿಮ್ಮಲ್ಲಿ ಯಾವುದನ್ನು ನಿಮಗೆ ಮೇಲೆ ತರಲು ಯೋಗಿಗಳು ಅವಣಿಸುತ್ತಾರೋ ಅದನ್ನು ನಾವು ಏನು ಮಾಡ್ತೇವೆ, ನಾವು ಯೋಗಿಗಳು ವಿವಿಧ ಬ್ರಾಹ್ಮಣರಿಗೆ ಕಲಿಸಿ, ಬ್ರಾಹ್ಮಣರಿಂದ ಉಳಿದ ಜನರಿಗೆ ಅವರು ಕಲಿತು ನಿಮಗೆ ಕಲಿಸಲು ಹುಟ್ಟಿದವರು. ನೀವು ಏನನ್ನೋ ಕಲಿತು ನಮಗೆ ಕಲಿಸಲು ಪ್ರಯತ್ನಿಸಬೇಡಿ. ಅದನ್ನೊಂದು ನಿಮ್ಮ ಮನಸ್ಸಿನಲ್ಲಿ ಕಾಣಿಸಿದರೆ ನಾನು ಏನ್ ಮಾಡ್ತೇನೆ, ಈ ಸುಂದರ ಜಗತ್ತು ಇನ್ನೂ ಸುಂದರವಾಗಬಲ್ಲದು ಹೌದ್ವೇ? ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ತನ್ನದೇ ಆದ ಸೌಂದರ್ಯಗಳಿವೆ. ಆ ಸೌಂದರ್ಯ ಅದೇ ಸತ್ಯಂ ಶಿವಂ ಸುಂದರಂ. ನೀವು ಯೋಚಿಸಬೇಡಿ. ಯಾವಾಗ ನೀವು ವರ್ಬಲ್ ಡಿಸೆಂಟ್ರಿ ನಿಮ್ಮ ಬಾಯಲ್ಲಿ ಬರ್ತದೆ ಅಂತ ವಾಂತಿ ಮಾಡಲು ಶುರು ಮಾಡ್ತೀರೋ ಅದು ಏಕರವಾದದ್ದು. ನಿಮಗೆ ಏನೂ ತಿಳಿಯೋದಿಲ್ಲ. ಅದನ್ನು ನೀವು ನಮಗೆ ಹೇಳಲು ಪ್ರಯತ್ನಿಸುವಾಗ let us, ನಾವು ಏನು ಮಾಡ್ತೇವೆ, ನಾವು ಮೌನದಲ್ಲಿ ಇರಲಿ ಇಷ್ಟಪಡ್ತೇವೆ. ಆದರೆ ಏನಾದ್ರೂ ತಿಳಿಯಬೇಕು, ನಿಮ್ಮಲ್ಲಿ ಏನಾದ್ರೂ ಬೆಳವಣಿಗೆ ಆಗ್ಬೇಕಂದ್ರೆ you stay in silent, listen to us. ನಾ ಇಲ್ಲಿಗೆ ನಾನು ಇವತ್ತು ಮುಗಿಸ್ತೇನೆ. ನಾನೇ ನಿಮ್ಮ ಹಿಂದಿ ನಿಮ್ಮವನೇ ಯೋಗಿನೀಶ್.